ಈಗಲೂ ಹೊರಗಡೆ ಇಂಟರ್ವ್ಯೂಗಳಲ್ಲಿ ಇವರು ರಕ್ಷಕ್ ಬುಲೆಟ್ ಅವರು ಅಂದರೆ ನೀವು ನಾಟಕ ಮಾಡ್ಕೊತಾನೆ ಬಂದಿದ್ದೀರಾ ಅಂತೆಲ್ಲ ಹೇಳ್ತಾ ಇದ್ದಾರೆ ಇವಾಗ್ಲೂ.
ಹ್ಞೂ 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 ಹ್ಞೂ
ಸೊ ಅವ್ರಿಗೆ ರಿಯಾಕ್ಷನ್ ಕೊಡೋದಾದ್ರೆ ಏನು ಕೊಡ್ತೀರಾ?
ಒಳ್ಳೇದಾಗಲಿ ರಕ್ಷಕ್, ನಿಮಗೆ ಜೀವನದಲ್ಲಿ ಚೆನ್ನಾಗಿ ಬದುಕಿ ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಸಾಧಿಸಿ, ನಿಮ್ಗೆ ಒಳ್ಳೇದಾಗಲಿ ರಕ್ಷಕ್ ಅವರೇ.
ಅಲ್ಲೇನಾದ್ರು ಮಾತಾಡ್ಸಿದ್ರ ಫಿನಾಲೆ ಟೈಮಲ್ಲಿ
ಎಲ್ಲಿ ಒಂದು ಕ ಒಂದು ಒಂದು ಶೇಕ್ ಹ್ಯಾಂಡ್ ಮಾಡಿದ್ವಿ, ಕಂಗ್ರ್ಯಾಚುಲೇಷನ್ಸ್ ಅಂತ ಶೇಕ್ ಹ್ಯಾಂಡ್ ಮಾಡಿದ್ವಿ.
ಗೆದ್ದಲ್ಲ ಆ ಥರ? ಓಕೆ.
ನನಗೇನೂ ಇಲ್ಲ, ಅವ್ರು ಕಂಗ್ರ್ಯಾಚುಲೇಷನ್ಸ್ ಅವರಂತಲ್ಲ, ಬೇರೆ ಯಾರು ಕೂಡ ಅವ್ರು ಹೇಳಲಿಲ್ಲ ಅಂದ್ರೆ ನಾನೇ ಕೈ ಕೈ ಕೊಟ್ಬಿಟ್ಟು ನಾನೇ ಕಂಗ್ರ್ಯಾಚು, ಯಾಕೆಂದ್ರೆ ನನಗೆ ನನಗೆ ಮುಖ ನೋಡೋಕ್ಕಾಗಲ್ಲ, ನನಗೆ ಖುಷಿ ಖುಷಿಯಿಂದ ಇರಬೇಕು.
ಹ್ಞೂ <laughs> ಕಂಗ್ರಾಟ್ಸ್ ಕೊಡಿ. ಹಾಂ, ಹೌದೌದು.
ಯಾವ್ಯಾವ ವ್ಯಕ್ತಿ ಏನೇನು ನಡೆದಿದ್ರು ಬಿಟ್ಟಾಕ್ಬಿಡ್ಬೇಕಷ್ಟೇ ಅಲ್ಲಿಗೇನೆ.
ಹ್ಞೂ ಹ್ಞೂ ಈಗ ಇಶಾನಿ ಅವರು ನಿಮ್ಮ ಬಗ್ಗೆ ಆಡಿದ ಒಂದು ಮಾತು ಸಿಕ್ಕಾಪಟ್ಟೆ ವಿರೋಧ ಎದುರಾಯ್ತು ಅವ್ರಿಗೆ.
ಹ್ಞೂ
ಅದರಿಂದ ಸುದೀಪ್ ಸರ್ನು ಆ ಥರ ಎಲ್ಲ ಮಾತಾಡಬಾರ್ದು ಆ ಥರ ಎಲ್ಲ ಅಂತ ಡೈರೆಕ್ಟಾಗಿ ಹೇಳಿದ್ರು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಉತ್ತರ ಕೊಟ್ಟಂಗೆ ಆಯ್ತಲ್ವಾ, ಈಗ ಒಂದು ಗೆಲುವು ಅವ್ರಿಗೆ ಉತ್ತರ ಸಿಕ್ಕಂಗಾಯ್ತು ಅಂತ ಆ ಮಾತು.
ಈ ಗೆಲುವು ಯಾರಿಗೂ ಉತ್ತರ ಅಲ್ಲ, ಯಾರಿಗ್ಯಾರಿಗೂ ಉತ್ತರ ಅಲ್ಲ. ಇದು ನನ್ನ ತಂದೆ ತಾಯಿ ಕೊಟ್ಟಂಥ ಒಂದು ಉತ್ತರ, ಜನರು ಕೊಟ್ಟಂಥ ಒಂದು ಪ್ರೀತಿ.
ಹ್ಞೂ
ಅವ್ರಿಗೆ ನಾನು ಮೇಲ್ ಬರಬೇಕು, ಗೆಲ್ಲಬೇಕು ಅಂತ ಆಸೆ ಇತ್ತು. ಆದರೂ ಕೂಡ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ, ಪ್ರೀತಿ ತೋರಿಸಿದ್ದಾರೆ.
ಹ್ಞೂ
ಅವರು ಕೊಟ್ಟಂಥ ಉತ್ತರ
ಅಂದರೆ ಅವರು ಇಶಾನಿ ಅವ್ರು ಆ ಥರ ಹೇಳಿದಾಗ ನಿಮ್ಗೆ ಏನಾದರೂ ಬೇಜಾರಾಗಿದ್ದು ಅಥವಾ?
ಆ ಕ್ಷಣಕ್ಕೆ, ಆ ಸಂದರ್ಭಕ್ಕೆ ಬೇಜಾರಾಗಿದೆ.
ಹ್ಞೂ ಹ್ಞೂ
ಬಟ್ ನಾನು ಯಾವುದನ್ನು ಮುಂದೆ ಎತ್ಕೊಂಡು ಹೋಗಲ್ಲ, ಅಲ್ಲಲ್ಲೇ ಬಿಡ್ತೀನಿ. ಒಳ್ಳೇದಾಗಲಿ ಅಷ್ಟೇ ಅವ್ರಿಗೆ, ಬೇರೇನು ಹೇಳಲ್ಲ.
ಹ್ಞೂ ತುಂಬ ಜನ ನೀವು ಅಂದರೆ ರನ್ನರ್ ಅಪ್ ಆಗ್ತೀರಾ ಇಲ್ಲ ಅಂತ ಅಂದಾಗ ಎಸ್ಪೆಷಲಿ ತುಕಾಲಿ ಅವರು ಫಸ್ಟಿಂದನೂ ಅಷ್ಟೇ ನಿಮ್ಮ ಕೆಪಾಸಿಟಿ ಬಗ್ಗೆ ತುಂಬ ಚೆಕ್ ಮಾಡ್ತಾನೆ ಬಂದರು. ಇವಾಗ್ಲೂ ಅವರು ನೀವು ಆಗಿದ್ದದು ತುಂಬ ಒಳಗಡೆ ನಾಟಕ ಮಾಡಿದ್ರು ಅದು ಇದು ಅಂತ ಈಗಲೂ ಹೇಳ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಹೇಗೆ ಅನಿಸುತ್ತೆ ಅಂತ?
ಅವರ ಅನಿಸಿಕೆ, ಅವರ ಅಭಿಪ್ರಾಯ ಅದು ಅವ್ರು ಕೊಟ್ಕೊಳ್ತಾರೆ, ಅದ್ರ ಬಗ್ಗೆ ನನಗೇನು ಬೇಸರ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಲೈವ್ ಟಿ ವಿ ಟೆಲಿಕಾಸ್ಟ್ ಆಗದೇ ಇರೋದು ಕೂಡ ಕಟ್ ಮಾಡಿ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವನ್ನೆಲ್ಲ ನೋಡ್ತಾ ಇದ್ರೆ ಜನಗಳು ಉತ್ತರ ಕೊಟ್ಟಿದ್ದಾರೆ ಒಂದಷ್ಟು ತಕ್ಕ ಮಟ್ಟಿಗೆ. ನನ್ನ ಕಡೆಯಿಂದ ನಾನೊಂದಷ್ಟು ಪ್ರಾ ಪ್ರಾಮಾಣಿಕವಾಗಿ ನನಗೆ ಹೆಂಗೆ ಬೇಕೋ ಹಂಗೆ ಇದ್ದೀನಿ.
ಹ್ಞೂ ಹ್ಞೂ.
ಆ ಮನೇಲಿ ಆಟ ಆಡದೆ ಅನ್ನೋದಕ್ಕಿಂತ ಜೀವಿಸ್ ಬಂದಿದ್ದೀನಿ ಮನೆ ಒಳಗಡೆ.